ಮಟನ್ ಬೇಡ ಅಂದರೆ ಒಂದು ಚೀಲ ಎಕ್ಸ್ಟ್ರಾ ಕೊಡ್ತಾರೆ ಅಷ್ಟೇ, ಇನ್ನೇನು ಕೊಡ್ತಾರೆ.
ಇದೆಲ್ಲ ಸಾಮಾನುಗಳ.
ಹಾಂ.
ಹಾಂ ಹಾಂ ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಇಷ್ಟು. ಆಮೇಲೆ 2 ಮಟನ್ ಮಸಾಲ ಕೊಟ್ಟು ಒಂದು ಗರಂ ಮಸಾಲ ಕೊಡಬೇಕಾಯ್ತು. ಚೆನ್ನಾಗಿರೋದು. ಮಿಲ್ ಎಷ್ಟು ಚೆನ್ನಾಗಿತ್ಕೊಂಡ್ರಿ ಭಾರವಾಗಿ. ಆರಾಮಾಗಿದ್ರೊಳಗೆ ಒಂದು 5 kg ಹಿಡಿಯಲ್ವಾ? ಗೋಧಿ ಹಿಟ್ಟು ಏನೇನ ಹಾಕಿಡ್ಬೋದು ಆರಾಮಾಗಿ. ಮಿಲ್ಗೆ ಹಾಕ್ಸ್ಕೊಬರೋಕ್ಕೆ ಸಾಂಬಾರು ಪುಡಿ ಇದೆ ಏನಾದರೂ. ಆಮೇಲೆ ಇದೊಂದು ಟಬ್ಬು. ಯುಗಾದಿ ಮಟನ್ ಚೀಟಿ ಅಂತ ಹಾಕ್ಬೇಕಾ? Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾವು ಮಟನ್ ಚೀಟಿ ಹಾಕಿದ್ವಿ ಯುಗಾದಿ ಹಬ್ಬದ ಪ್ರಯುಕ್ತ. ಹಾಗಾಗಿ ಮಟನ್ ಚೀಟಿಲಿ ಏನೇನು ಬಂದಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯುಗಾದಿ ಹಬ್ಬ ಇನ್ನೇನು ಹತ್ರಕ್ಕೆ ಬಂತು. ನಿಮ್ಮಲ್ಲಿ ಸುಮಾರು ಜನ ಈಗಾಗಲೇ ಚೀಟಿನ ಹಾಕಿರ್ತೀರ. ಕೆಲವ್ರಿಗೆ ಈ ಯುಗಾದಿ ಹಬ್ಬದ ಚೀಟಿ ಅಂದರೆ ಏನು ಅಂತ ಗೊತ್ತಿರಲ್ಲ. ಕೆಲವರು ಬರೀ ಮಟನ್ ಮಾತ್ರ ತಗೊತಾರೆ ಚೀಟಿ ಹಾಕ್ಬಿಟ್ಟು. ಇನ್ನು ಕೆಲವರು ಮಟನ್ ಜೊತೆ ಈ ರೀತಿ ಯುಗಾದಿ ಹಬ್ಬಕ್ಕೆ ಒಬ್ಬಟ್ಟು ಮಾಡೋದಕ್ಕೆ, ಜೊತೆಗೆ ಮಾರನೇ ದಿವಸ ಹೊಸ್ತಡ್ಕು ಮಾಡ್ತೀವಲ್ವ, ಆವತ್ತಿನ ದಿವಸ ನಾನ್ ವೆಜ್ ಮಾಡೋದಕ್ಕೆ ಏನೇನು ಬೇಕೋ ಅದೆಲ್ಲದನ್ನು ಕೊಡ್ತಾರೆ ಚೀಟೀಲಿ. ನಾವು ಫಸ್ಟ್ ಟೈಮು ಈ ಯುಗಾದಿ ಚೀಟಿ ಹಾಕಿದ್ದು, ಹಾಗಾಗಿ ಏನೇನು ಬಂದಿದೆ ಅನ್ನೋದು ಕ್ಯೂರಿಯಾಸಿಟಿ ಇತ್ತು. ಹಾಗೆ ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಏನೇನು ಬಂದಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚೀಟಿನ ತಿಂಗಳು ತಿಂಗಳು ಎಷ್ಟು ಕಟ್ಟಬೇಕು ಅಂತ ತಿಳಿಸ್ತಾ ಇದ್ದೀನಿ. ತಿಂಗಳು ತಿಂಗಳು ನೀವು 330 ರೂಪಾಯಿ ಕಟ್ಟಬೇಕಾಗತ್ತೆ. ಟೋಟಲಾಗಿ ನಿಮಗೆ 12 ತಿಂಗಳಿಗೆ 3,960 ರೂಪಾಯಿ ಆಗುತ್ತೆ. ಅಂದರೆ ಒಂದು 40 ರೂಪಾಯಿ ಕಡಿಮೆ 4,000 ರೂಪಾಯಿಗೆ. ಪ್ರತಿ ತಿಂಗಳು ಕಟ್ಟೋಕ್ಕಾಗಲಿಲ್ಲ ಅಂದರೆ 2 ತಿಂಗಳಿಗೊಂದ್ಸಲ, 3 ತಿಂಗಳಿಗೊಂದ್ಸಲ ಅಥವಾ 6 ತಿಂಗಳಿಗೊಂದ್ಸಲನೂ ಕಟ್ಬೋದು. ಈ ಚೀಟಿಲಿ ಹಬ್ಬದ ಮಾರನೇ ದಿನ ಹೊಸ್ತಡ್ಕು ಯಾವತ್ತು ಮಾಡ್ತಾರೋ ಆವತ್ತಿನ ದಿವಸ 2 kg mutton ಕೊಡ್ತಾರೆ. ಹಾಗೆ ನಿಮಗೆ ಯುಗಾದಿ ಹಬ್ಬದ ದಿವಸ ಒಬ್ಬಟ್ಟು ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕೋ, ಹಾಗೆ ಹೊಸ್ತಡ್ಕಿನ ದಿವಸ ನಾನ್ ವೆಜ್ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲನೂ ಕೊಟ್ಟಿರ್ತಾರೆ. ಏನೇನು ಕೊಟ್ಟಿರ್ತಾರೆ ಅಂತ ತೋರಿಸ್ತೀನಿ ಇವಾಗ. ಯಾವುದೂ ಕೂಡ ಕ್ವಾಲಿಟಿ ಕಡಿಮೆ ಇರೋದಿಲ್ಲ, ಎಲ್ಲದೂ ಒಳ್ಳೆ ಕ್ವಾಲಿಟಿ ಇರೋದನ್ನೇ ಕೊಟ್ಟಿದ್ದಾರೆ. ಬೇಳೆಗಳಾಗಿರ್ಬೋದು ಅಥವಾ ಬೇರೆ ಯಾವುದೇ ಐಟಮ್ಸ್ ಆಗಿರ್ಬೋದು. ಅದರಲ್ಲಿ ಮೊದಲನೇದು ಗುಲಾಬ್ ಜಾಮೂನ್ ಪ್ರೀಮಿಕ್ಸು, ಅದು 200 ಗ್ರಾಮ್ದು ಒಂದು ಪ್ಯಾಕೆಟು. ಮತ್ತು ತುಪ್ಪ ಕೊಡ್ತಾರೆ 200 ಗ್ರಾಮ್ದು ಇದನ್ನು ಕೂಡ. ಇಲ್ಲಿ ಕೊಟ್ಟಿರೋ ಅಂಥ ಎಲ್ಲ ಐಟಮ್ಸ್ನ ನೀವು ಬೇಕಿದ್ರೆ ಒಂದು ಕಡೆ ಲಿಸ್ಟ್ ಮಾಡಿಕೊಂಡು ಚೆಕ್ ಮಾಡಿದ್ರು ಕೂಡ ನಾವೇನು ಬೆಲೆ ಕಟ್ಟಿರ್ತೀವಲ್ವ ಚೀಟಿ, ಅದಕ್ಕಿಂತ ಜಾಸ್ತಿನೇ ಪ್ರೈಸ್ ಆಗುತ್ತೆ. ಏನಂದರೆ ಎಲ್ಲ ಟೈಮಲ್ಲಿ ನಾವು ಯುಗಾದಿ ಹಬ್ಬದ ಟೈಮಲ್ಲಿ ಬೇರೆ ಎಲ್ಲ ಶಾಪಿಂಗ್ ಮಾಡಿದಾಗ ಮನೆ ಸಾಮಾನುಗಳು ಏನೇನು ಬೇಕೋ ಅದನ್ನು ತೊಗೊಂಬರೋದಕ್ಕೆ ಕೆಲವೊಬ್ಬರಿಗೆ ದುಡ್ಡು ಕಡಿಮೆ ಸಾಲ್ಟೇಜ್ ಇರುತ್ತೆ, ಅಂಥ ಟೈಮಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ ಈ ಚೀಟಿ. ಯುಗಾದಿ ಹಬ್ಬದ ದಿವಸ ಅಂತೂ ಹೋಳಿಗೆ ಇಲ್ಲದೆ ಆ ಹಬ್ಬ ಕಂಪ್ಲೀಟ್ ಆಗೋದೇ ಇಲ್ಲ. ಹಾಗಾಗಿ ಹೋಳಿಗೆ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲನೂ ಕೂಡ ಕೊಟ್ಟಿದ್ದಾರೆ. ಮೈದಾ ಹಿಟ್ಟು 1 kg, ಚಿರೋಟಿ ರವೆ 1 kg, ತೊಗರಿಬೇಳೆ 1 kg, ಕಡಲೆಬೇಳೆ 1 kg, ಹಾಗೆ ಕೋಸಂಬರಿಗೆ ಅಂತ ಅಂದ್ಬಿಟ್ಟು ಹೆಸರು ಬೇಳೆನೂ 1 kg ಕೊಟ್ಟಿದ್ದಾರೆ. ಮತ್ತು ಉದ್ದಿನ ಬೇಳೆನೂ 1 kg ಕೊಟ್ಟಿದ್ದಾರೆ. ಮೊದಲೇ ಹೇಳ್ದಾಗೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ಬೇಳೆಗಳೆಲ್ಲ ತುಂಬ ಚೆನ್ನಾಗಿದೆ. ಹಾಗೆ ಚೆನ್ನಾಗೂ ಪ್ಯಾಕ್ ಮಾಡಿಸಿದ್ದಾರೆ. ಸುಮ್ಮನೆ ಒಂದು ಕವರಲ್ಲಿ ಹಾಕಿ ಗಂಟು ಹಾಕಿ ಕೊಟ್ಟಿಲ್ಲ. 4 ಥರದ ಬೇಳೆಗಳು, ತೊಗರಿಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಹೆಸರುಬೇಳೆ. ಬೇಳೆಗಳ ರೇಟು ನಿಮಗೆ ಗೊತ್ತಿರ್ಬೋದು ಎಷ್ಟೆಷ್ಟಾಗಿದೆ ಅಂತ. ಅದರಲ್ಲೂ ಈ ಯುಗಾದಿ ಹಬ್ಬ ಬಂದ್ರಂತೂ ತೊಗರಿಬೇಳೆ ರೇಟು ಇನ್ನೂ ಜಾಸ್ತಿ ಆಗುತ್ತೆ. ಇನ್ನು ಚೀಟಿ ಹಾಕಿರೋರು ಸುಮಾರು ಜನ ಹಬ್ಬಕ್ಕೆ ಅಂತ ಊರಿಗೆ ಹೋಗ್ಬಿಟ್ರೆ ಮಟನ್ ಅವ್ರು ತೊಗೊಳ್ಳೋದಿಲ್ಲ. ಮಟನ್ ತೊಗೊಳ್ದೇ ಇದ್ದರೆ ಅವ್ರಿಗೂ ಕೂಡ ಆಪ್ಷನ್ ಇದೆ. ಮಟನ್ ಬೇಡ ಅನ್ನೋರಿಗೆ 26 kgದು ಅಕ್ಕಿ ಪ್ಯಾಕೆಟ್ ಕೊಡ್ತಾರೆ. ಫಸ್ಟ್ ಟೈಮ್ ನಾವು ಹಾಕಿದ್ದಿದ್ದು, ನಮಗೂ ಐಡಿಯಾ ಇರಲಿಲ್ಲ. ಆದರೆ ಇದೆಲ್ಲ ಬಂದಮೇಲೆ ನೋಡಿದ್ಮೇಲೆ ಖಂಡಿತವಾಗ್ಲೂ ವರ್ತ್ it ಅಂತ ಅನ್ನಿಸ್ತು. ಇನ್ನು ಮಾರನೇ ದಿವಸ ಬಿರಿಯಾನಿ ಏನಾದರೂ ಮಾಡ್ತೀರಾ ಅಂತಂದರೆ ಹೊಸ್ತಡ್ಕಿನ ದಿವಸ 1 kg basmati ಅಕ್ಕಿ ಕೂಡ ಕೊಟ್ಟಿದ್ದಾರೆ. ಆರಾಮಾಗಿ ಬಿರಿಯಾನಿ ಮಾಡ್ಕೊಬೋದು. ಹಾಗೆ ಹಬ್ಬದ ದಿವಸ ಕಾಳುಳಿ ಮಾಡ್ಕೊಬೋದು. ಕಡಲೆಕಾಳು ಕೊಟ್ಟಿದ್ದಾರೆ 1 kg. ಹೋಳಿಗೆ ಜೊತೆ ಕಡಲೆಕಾಳು ಕೂಟು ಇರಲೇಬೇಕಲ್ವ, ಕಾಳುಗೊಜ್ಜು ಅಂತಲೂ ಕೂಡ ಕರೀತಾರೆ. ಅದರ ಜೊತೆ 1 kg ಕಡಲೆ ಬೀಜ ಕೊಟ್ಟಿದ್ದಾರೆ. ಇದು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಕಡಲೆ ಬೀಜದ್ದು. ಕಡಲೆ ಬೀಜದ ಜೊತೆ ಹುರ್ಗಡ್ಲೆ ಕೂಡ ಕೊಟ್ಟಿದ್ದಾರೆ, ಅಂದರೆ ಕಡಲೆ ಪಪ್ಪು ಅಂತ ಕರಿತೀವಲ್ವ, ಆ ಹುರ್ಗಡ್ಲೆನೂ ಕೂಡ 1 kg ಕೊಟ್ಟಿದ್ದಾರೆ. ಇದು ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಉಂಡುಂಡೆ ಇರುತ್ತಲ್ಲ, ಅಂದರೆ ಅರ್ಧಕ್ಕೆ ಬ್ರೇಕ್ ಆಗದೆ ಇರೋವಂಥ ಕಡಲೆ ಪಪ್ಪು ತುಂಬ ಚೆನ್ನಾಗಿತ್ತು ಇದು ಕೂಡ. ಇನ್ನು ಮುಖ್ಯವಾಗಿ ಅಡುಗೆಗೆ ಮೇಯ್ನ್ ಬೇಕಾಗಿರೋದು ಎಣ್ಣೆ. ಒಬ್ಬಟ್ಟಿಗಾಗಿರ್ಬೋದು ಅಥವಾ ಮಾರನೇ ದಿವಸ ಹೊಸ್ತಡ್ಕಿಗಾಗಿರ್ಬೋದು, ಎಣ್ಣೆ ಇಲ್ಲದೆ ಅಡುಗೆ ಆಗೋದೇ ಇಲ್ಲ. 2 ಪ್ಯಾಕೆಟ್ ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಕೊಟ್ಟಿದ್ದಾರೆ. ಒಳ್ಳೆ ಕ್ವಾಲಿಟಿ ಇರೋವಂಥ ಎಣ್ಣೆನೇ. ನಾರ್ಮಲ್ ಯಾವುದೋ ಲೂಸ್ ಆಯಿಲ್ ಕೊಟ್ಟಿಲ್ಲ ಅಥವಾ ಬೇರೆ ಯಾವುದೋ ಕಡಿಮೆ ಬ್ರ್ಯಾಂಡ್ ಇರೋವಂಥದ್ದು ಕೊಟ್ಟಿಲ್ಲ. ಒಳ್ಳೆ ಕ್ವಾಲಿಟಿ ಇರೋವಂಥ ಫ್ರೀಡಮ್ ಆಯಿಲೇ ಕೊಟ್ಟಿದ್ದಾರೆ. ಅದ್ರ ಜೊತೆ 1 kg ಸಕ್ಕರೆ ಕೊಟ್ಟಿದ್ದಾರೆ. ಜಾಮೂನ್ಗಾದರೂ ಬಳಸ್ಕೊಬೋದು ಅಥವಾ ಶಾವಿಗೆ ಪ್ಯಾಕೆಟ್ ಬೇರೆ ಕೊಟ್ಟಿದ್ದಾರೆ. ಶಾವಿಗೆ ಪಾಯಸನಾದರೂ ಮಾಡ್ಕೊಬೋದು ಸಕ್ಕರೆಯಲ್ಲಿ. ಇನ್ನು 1 kg ಗೋಧಿ ಹಿಟ್ಟು ಕೂಡ ಕೊಟ್ಟಿದ್ದಾರೆ ಮೈದಾ ಹಿಟ್ಟು ಜೊತೆ. ನಾನ್ ವೆಜ್ಗೆ ಪೂರಿನೋ ಚಪಾತಿನೋ ಮಾಡ್ಕೊಳ್ಳಿ ಅಂತ. ಇನ್ನು ಒಬ್ಬಟ್ಟಿಗೆ ಬೆಲ್ಲ ಬೇಕಲ್ವ, ಬೆಲ್ಲನೂ ಕೂಡ 1 kg ಕೊಟ್ಟಿದ್ದಾರೆ. ಇನ್ನು ಯಾವುದೇ ಅಡುಗೆ ಆಗಿರ್ಬೋದು ಅದರ ರುಚಿ ಹೆಚ್ಚಿಸುವಂಥ ಎಲ್ಲ ಸ್ಪೈಸಸ್ ಮುಖ್ಯ ಅಲ್ವಾ. ಅರ್ಶಿನದ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಚಿಕನ್ ಮಸಾಲ, ಮಟನ್ ಮಸಾಲ ಇದೆಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಯಾವೆಲ್ಲ ಪೌಡರ್ಸ್ನ ಕೊಟ್ಟಿದ್ದಾರೋ ಎಲ್ಲದನ್ನು ಕೂಡ 100-100 ಗ್ರಾಮ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅರ್ಶಿನದ ಪುಡಿ, ಅರ್ಶಿನದ ಪುಡಿನೂ ಕೂಡ 100 ಗ್ರಾಮ್ ಕೊಟ್ಟಿದ್ದಾರೆ.
ಎಲ್ಲ.
ಇನ್ನು ಮಟನ್ ಮಸಾಲಾನ 4 ಪ್ಯಾಕೆಟ್ ಕೊಟ್ಟಿದ್ದಾರೆ, 25 25 ಗ್ರಾಮ್ಸ್ದು, ಟೋಟಲಾಗಿ 100 ಗ್ರಾಮ್ಸ್ ಇದೆ. ಅದರಲ್ಲಿ ನಾವು ಅನ್ಕೊತಾ ಇದ್ವಿ ಎರಡು ಮಾತ್ರ ಮಟನ್ ಮಸಾಲ ಪ್ಯಾಕೆಟ್ ಕೊಟ್ಟು ಇನ್ನೆರಡು ಮಸಾಲ ಗರಂ ಮಸಾಲಾನೋ ಅಥವಾ ಚಿಕನ್ ಮಸಾಲಾನೋ ಕೊಡಬೇಕಾಗಿತ್ತು ಅಂತ 4 ಮಟನ್ ಮಸಾಲಾನೇ ಕೊಟ್ಟಿದ್ದಾರೆ. ಮಟನ್ ಮಸಾಲಾನ ಚಿಕನ್ ಮಸಾಲಾಗೂ ಬಳಸ್ಕೊಬೋದು ನಾವು, ಸೇಮ್ ಅದೇ ಇರುತ್ತೆ ಸ್ಪೈಸಸ್ಸು. ಇದು 4 ಪ್ಯಾಕೆಟ್ ಇದ್ರೂ ಕೂಡ 100 ಗ್ರಾಮ್ಸ್ ಲೆಕ್ಕನೇ. ಆಮೇಲೆ ಧನಿಯಾ ಪುಡಿ, ಧನಿಯಾ ಪುಡಿನೂ ಕೂಡ 100 ಗ್ರಾಮ್ ಇದೆ. ಹಾಗೆ ಅಚ್ಕಾರದ ಪುಡಿನೂ ಕೂಡ 100 ಗ್ರಾಮ್ ಇದೆ. ಇನ್ನು ಇದೆಲ್ಲದ್ರ ಜೊತೆ ಕೊನೆಯದಾಗಿರುವಂಥ ಐಟಮ್ ಯಾವುದಂದರೆ ಶಾವಿಗೆ. ಶಾವಿಗೆ ಪಾಯಸನಾದರೂ ಮಾಡ್ಕೊಬೋದು ಅಥವಾ ಶಾವಿಗೆ ಉಪ್ಪಿಟ್ಟು ಅಥವಾ ಚಿತ್ರಾನ್ನನಾದರೂ ಮಾಡ್ಕೊಬೋದು. ಇದಿಷ್ಟು ಐಟಮು ಯುಗಾದಿ ಚೀಟಿಲಿ ಬರುತ್ತೆ. ಇದ್ರ ಜೊತೆ 2 ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಗಿಫ್ಟ್ನು ಕೂಡ ತೋರಿಸ್ತೀನಿ ಯಾವ್ದ್ಯಾವುದು ಅಂತ. ಇದು ಯುಗಾದಿ ಹಬ್ಬದ ಮಟನ್ ಚೀಟಿ ಆಗಿದ್ರು ನಾವು ಮಟನ್ ಬೇಡ ಅಂತ ಹೇಳಿದ್ವಿ. ಹಾಗಾಗಿ ಮಟನ್ ಬದಲಾಗಿ 26 kgದು ಅಕ್ಕಿದು ಇನ್ನೊಂದು ಪ್ಯಾಕೆಟ್ ಕೊಡ್ತಾ ಇದ್ದಾರೆ. ನಾವು ಮಟನ್ ತಗೊಂಡ್ರೂ ಅಷ್ಟೇ ದುಡ್ಡಾಗತ್ತೆ, ಹಾಗೆ 26 kgದು ಅಕ್ಕಿ ತೊಗೊಬೇಕು ಅಂದ್ರೂ ಅಷ್ಟೇ ದುಡ್ಡಾಗತ್ತೆ, ಅದರಲ್ಲೇನು ವ್ಯತ್ಯಾಸ ಇರೋದಿಲ್ಲ. ಮಟನ್ ಬೇಕು ಅನ್ನೋರು ಮಟನ್ನೇ ತೊಗೊಬೋದು, ಮಟನ್ ಬೇಡ ಅನ್ನೋರು ಇನ್ನೊಂದು ಮೂಟೆ ಅಕ್ಕಿಯನ್ನು ತೊಗೊಬೋದು 26 kgದು. ಇನ್ನು ಗಿಫ್ಟ್ ಅಂತ ಹೇಳಿದ್ನಲ್ವಾ, ಗಿಫ್ಟಲ್ಲಿ ಈ 2 ಗಿಫ್ಟ್ ಬಂದಿದೆ. ಒಂದು ಸ್ಟೀಲ್ ಬಾಕ್ಸ್ ಬಂದಿದೆ. ಹತ್ರತ್ರ ಇದರಲ್ಲಿ ಒಂದು 5 kg ಮೇಲೇ ಇಡ್ಸುತ್ತೆ. ಗೋಧಿ ಹಿಟ್ಟು ಅಥವಾ ಏನಾದರೂ ತುಂಬಿಸಿಟ್ಕೊಬೋದು, ಅಕ್ಕಿ ಅಥವಾ ರಾಗಿ ಹಿಟ್ಟು ಇದನ್ನು, ಅಥವಾ ಮಿಲ್ಲಿಗೆ ಏನಾದರೂ ತೊಗೊಂಡೋಗ್ಬೇಕು ಮಿಷಿನ್ಗೆ ಹಾಕ್ಸ್ಕೊಂಬರೋದಕ್ಕೆ, ಸಾಂಬಾರು ಪುಡಿ ಅಥವಾ ಅಕ್ಕಿ ರಾಗಿ ಏನಾದರೂ ಮಿಷಿನ್ಗೆ ಹಾಕ್ಸ್ಕೊಂಬರ್ಬೇಕು ಅಂದರೂ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೆ ಕ್ವಾಲಿಟಿ ಇದೆ, ತುಂಬ ಕಳಪೆ ಆಗಿಲ್ಲ. ಕೆಲವೊಂದು ಸಲ ಗಿಫ್ಟ್ ಕೊಡೋದಲ್ವ ಅಂತ ಅಂದ್ಬಿಟ್ಟು ತುಂಬ ಕ್ವಾಲಿಟಿ ಇಲ್ಲದೆ ಇರೋದು, ಗೇಜ್ ಇಲ್ಲದೆ ಇರೋದು ಕೊಟ್ಬಿಡ್ತಾರೆ. ಆದರೆ ಇದು ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಯಾಕಂದರೆ ಇಲ್ಲಿ ಇರೋವಂಥ ಐಟಮ್ಸ್ನೇ ನಾವು ಲೆಕ್ಕ ಹಾಕಿದಾಗ ನಾವೇನು ಪೇ ಮಾಡಿರ್ತೀವಲ್ವ ಅದಕ್ಕಿಂತ ಜಾಸ್ತಿನೇ ಅಮೌಂಟ್ ಆಗ್ತಾಯಿತ್ತು. ಅದರ ಜೊತೆ ಈ 2 ಗಿಫ್ಟ್ ಕೂಡ ಕೊಟ್ಟಿದ್ದಾರೆ ಅಂತಂದರೆ ನಮ್ಮ ದುಡ್ಡಿಗಂತೂ ಮೋಸ ಇಲ್ಲ. ನಮ್ಮ ಹಿಂದೂಗಳಲ್ಲಿ ಆಚರಿಸುವಂಥ ದೊಡ್ಡ ಹಬ್ಬ ಇದು, ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ತೀವಿ. ಕೆಲವೊಬ್ಬರಿಗೆ ಪಾಪ ವರ್ಷ ಪೂರ್ತಿ ದುಡಿದ್ರೂ ಕೊನೆಯಲ್ಲಿ ಹಬ್ಬದ ಕೊನೆಯಲ್ಲಿ ಏನೋ ಒಂದು ಸಾಮಾನು ತೊಗೊಂಬರೋದಕ್ಕೆ ದುಡ್ಡೇ ಇರೋದಿಲ್ಲ. ಅಂಥವ್ರು ಆರಾಮಾಗಿ ತಿಂಗಳು ತಿಂಗಳು 330 ರೂಪಾಯಿ ಕಟ್ಕೊಂಡು ಕೊನೆಯಲ್ಲಿ ಇಷ್ಟು ಐಟಮ್ಸ್ಗಳು ನಮ್ಮ ಮನೆಗೆ ಬರುತ್ತೆ. ಒಂದು ವಾರ ಇದೆ ಹಬ್ಬ ಅನ್ನುವಾಗಲೇ ಮನೆಗೆ ಈ ಎಲ್ಲ ಐಟಮ್ಸ್ನ ಕೊಡ್ತಾರೆ. ಮಟನ್ ಮಾತ್ರ ಹೊಸ್ತಡ್ಕು ಯಾವತ್ತು ಬಂದಿರುತ್ತೋ ಅವತ್ತಿನ ದಿವಸ ಬೆಳಗ್ಗೆ ಕೊಡ್ತಾರೆ. ನಿಮ್ಮಲ್ಲೂ ಸುಮಾರು ಜನ ಈ ರೀತಿ ಯುಗಾದಿ ಹಬ್ಬದ ಚೀಟಿ ಹಾಕಿರ್ಬೋದು. ಯಾರ್ಯಾರು ಹಾಕಿದ್ದೀರಾ, ಹಾಗೆ ಯಾವ್ಯಾವ ಐಟಮ್ಸು ನಿಮಗೆ ಕೊಟ್ಟಿದ್ದಾರೆ, ಇದರಲ್ಲಿ ಯಾವುದಾದ್ರೂ ಎಕ್ಸ್ಟ್ರಾ ಸೇರಿಸಿದಾರಾ, ಸೇರಿಸಿದ್ರೆ ಯಾವ್ಯಾವ ಐಟಮ್ ಸೇರಿಸಿದ್ದಾರೆ, ಹಾಗೆ ನಾವು ಕೊಟ್ಟಿರುವಂಥ ದುಡ್ಡಿಗೆ ಇದು ವರ್ತ ಅನ್ನೋದನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ತಿಳಿಸಿ. ನನಗಂತೂ ತುಂಬಾ ಸ್ಯಾಟಿಸ್ಫೈ ಆಯಿತು. ನಮ್ಮ ಮನೆ ಪಕ್ಕದಲ್ಲೇ ಚೀಟಿ ನಡೆಸ್ತಾರೆ ಯುಗಾದಿ ಹಬ್ಬದ ಚೀಟಿ. ಹಾಗಾಗಿ ನಾವು ಕೂಡ ಈ ವರ್ಷ ಚೀಟಿ ಕಟ್ಕೊಂಡು ಹೋಗಿದ್ವಿ ತಿಂಗಳು ತಿಂಗಳು. ನಿಮ್ಗಳ ಜೊತೆನೂ ಕೂಡ ಇದನ್ನು ಶೇರ್ ಮಾಡ್ಕೊಬೇಕು ಅಂತ ಈ ವ್ಲಾಗ್ನ ಮಾಡಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.